ಯಾರೇ ನೀ ಬುಲ್ಬುಲ್ ಸಿಂಗಾರಿ ನೀ ನಾಸೋ ಮೈ ಮೈ. ಇದ ದೋನ್ಶೆ ಇದು ಈ ಕಬ್ಬ.
ಈಗ ನಿಂಗೆ ಹೇಳ್ದಿ. ಹಾಂ. ಇದೆ ರಜು.
ಓರಿ.
ಇದು ಯಾವ ತಳಿ ಇದ?
ಇದ್ರಿ ಇದು ಕಬ್ಬು ರೀ ಇದು. ಇದ ದೋನ್ಶೆ ಪಾಸಟ್ ಕಬ್ಬು ರೀ ಇದು.
ಹಾಂ.
ಇದು ಏನೈತಿ ನೋಡ್ರಿ, ಮಂಡ್ಯ ಕಬ್ಬು ರೀ ಇದು.
ಎರಡು.
ಇದ ಮೊನ್ನೆ ಹೊಸದ್ ಬೈತಿ ಇದು.
ಹಾಂ.
ಇದು ಕಬ್ಬು ಹೊಸದ್ ಬೈತಿ.
ಹಾಂ.
ಇದಕ್ಕ ಮಂದಿ ಡಬ್ಬಿ ಬಿದ್ದು ಸಾಯ್ಕಿದೈತ್ರಿ ಈಗ ಸದ್ಯ.
ಈಗ ಹಾಂ.
ಈ ಕಬ್ಬು ಕಿಮ್ಮತ್ ಕಮ್ಮಿ ಐತ್ರಿ. ಇದು ಏನೈತಿ ನೋಡ್ರಿ, ಇದಕ್ಕೆ ಹೆಚ್ಚು ಐತ್ರಿ ಸದ್ಯ, ಇದ್ರದಾಗ ಹೆಚ್ಚು ಐತಿ.
ಅದ್ರಾಗ ಗಚ್ಚಿ ಮಂಡ್ಯನ.
ಹಾಂ, ಮಂಡ್ಯ ಉಪ್ಪಿದೆ ಇರಲಿ, ಎಂಥದ್ದು ಬೇಕಾದ ಅಡಿವಿ ಇರಲಿ.
ಹಾಂ.
ಈಗ ನಿಮ್ಮ ಅಡಿಗೆ ಜರ ಉಪ್ಪು ಇರಿತೇನಿಲ್ರಿ ಈಗ.
ಹಾಂ.
ಇದ ಬರೋದು ಗಚ್ಚ.
ಆಗಲಿ, ನಿನ್ನ ಬಾಯಿ ಹರ್ಕಿಂದ ಆಗಲಿ ಬರಲಿ.
ಇದ ಗಂಡ ಹುಲಿ. ಹಾಂ, ಅಗದಿ ಏಕ್ ನಂಬರ್ ಕಬ್ಬು. ಮುಂದೆ ವರ್ಷ ಇಲ್ಲೇ ಮಷಿನ್ ಬರ್ತೈತ್ರಿ, ಫಸ್ಟ್ ನಿಮ್ದ ಹತ್ತಿತ್ತಿ ತೋಡ್ನಿ.
ಕರೆ ಮಂದಿ ಮಂದಿ ಹೇಳ್ತಾರೋ ಕಡಿಕ್ ಭಾಳ ಅನಸ್ತೈತ.
ದನಸಿ ಕೇಳ್ತಾರ್ರಿ. ನಿಮ್ಮ ಬೋರ್ ಟೈಮ್ ಕೋದ್ರೆ ಗ್ಯಾಂಗ್ ಬರುತ್ತೆ ಅವ್ರ ನೆಟ್ಗ.
ಹಾಂ.
ನಿಮ್ಮಲ್ಲೆಲ್ಲ ಬಂದು ಕೈ ಹಾಕ್ತಾರೆ, ಯಾಕ ಹಾದಿ ಐತಿ ಹತ್ಯಾಕ.
ಹಾಂ ಹಾಂ ಹಾಂ.
ಮಷಿನ್ದವ್ರು ನೆಟ್ ಬಂದು ಇಲ್ಲೇ ಕಡಿತಾರೆ ಕಬ್ಬ. ಹಾಂ, ಒಟ್ಟ ವಿಚಾರ ಮಾಡಬೇಡ್ರಿ.
ಹಾಂ, ಅಂತ ಈಗ. ಹಾಂ.
ಕಬ್ಬು ಮಂಡ್ಯ ಏಕ್ ನಂಬರ್ ಐತಿ.
ಹಾಂ.
ದೋನ್ಶೆ ಪಾಸೆಟ್ ಕಮ್ಮಿ ಐತಿ ಕಿಮ್ಮತ್ತು ಇದ್ರದ.
ಉತ್ತಾರಿ ಏನ್ ಬೀಳ್ತೈತಿ ಅಂದಾಜ?
ಉತಾರಿ ಚಲೋ ಐತಿರ, ಸತ್ತರ 80 ತಗ ಬೀಳ್ತಿರ ಪದ್ದಸಿರಿ ಬೆಳೆಸಿರ.
ಎಕರೆ?
ಹಾಂ.
ಎಕರೆ ಸತ್ತರ ಇಂಚಿ ಪಕ್ಕ.
ಹಾಂ, ಸತ್ತರೆ ಸತ್ತರೆ ಗಚ್ಚನ ಮತ್ತು ಬೆಳ್ಸೋರು ಶಿಸ್ತು ಬೇಕು ನೋಡ್ರಿ ಜರ.
ಹಾಂ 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 ಹಾಂ. ಬೆಳ್ಸಾರ ಶಿಸ್ತು ಬೇಕು, ಕರೆಕ್ಟ್ ನೀರ.
ಹಾಂ, ಮಾಡೋರು ಶಿಸ್ತು ಬೇಕು, ನೀರ ಬೀರ ಪದ್ಧತಿ ಬೇಕ್ರಿ, ಸಾಮಾನ ಇದ ಎಲ್ಲ ಶಿಸ್ತು ಇತ್ತಂದ್ರೆ ದೋನ್ಶೆ ಪಾಸೆಟ್ ಗಂಡ ರೈತ.
ಹಾಂ. ಹಾಂ. ದೋನ್ಶೆ ಪಾಶಿಸ್ತ ಮತ್ತು ಮಂಡ್ಯ.
ಹಾಂ, ಗಂಡ್ಯ. ಹಾಂ, ಮಂಡ್ಯ.
ಹಾಂ.
ಹ್ಞೂ, ಇದು ಏನು ದೋನ್ಶೆ ಪಾಸೆಟ್ ಏನು ಐತಿ ನೋಡ್ರದ.
ಹಾಂ.
ಇದೊಂದು ಜರ ತಾಕತ್ ಕಮ್ಮಿ ಆಗೈತಿ ರೀ, ಯಾರು ಹಚ್ಚುವಾರಿ.
ಯಾಕೆ 10,000?
ಹಚ್ಚಂದ್ರೆ ಹೆಂಗಾಗೈತಿ ಇದ್ರದ. ಇದು ಈ ಮಂಡ್ಯನ ಎಲ್ಲ ಅಡಿ ನಮ್ಮ ಊರ್ದ ಅಡಿ ಬಾದಾಗಿದಾವ್ರಿ.
ಹಾಂ ಹಾಂ ಹಾಂ.
ಆದ್ರಿಂದ ಏನಾಕೈತಿ, ಎಲ್ಲ ಮಂಡ್ಯನ ಅಂತಾರೆ ಮಂದಿ.
ಮಂಡ್ಯ ಮಂಡ್ಯ ಮಂಡ್ಯ.
ಹಾಂ, ಬರೇ ಮಂಡ್ಯ. ಹಾಂ, ಮಂಡ್ಯ ಅಂದ್ರೆ ಐತಿ ಕಬ್ಬ.
ಹಾಂ ಹಾಂ ಹಾಂ. ಹಾಂ.
ಅಂಬರೀಷನ ಊರಿಂದ ಕಬ್ಬು ಐತಿ ಮಂಡ್ಯ. ಮಂಡ್ಯನ ಹಚ್ಚಾವ್ರಿ, ಒಟ್ಟ ವಿಚಾರ ಮಾಡಬೇಡ್ರಿ.
ಸಕ್ಕರೆ ನಾಡು ಮಂಡ್ಯದಿಂದ ಈಗ ಬೆಳಗಾಮಿಗೆ ಬಂದೈತೆ.
ಹಾಂ, ಮಂಡ್ಯ. ಹಾಂ, ಬೆಳಗಾವಿ ಜಿಲ್ಲಾಕ್ಕೆ ಕಬ್ಬು ಬಂದೈತಿ.
ಕಬ್ಬು ಬಂದೈತಿ.
ಇಡೀ ಎಲ್ಲ ಇದ್ರಾಗ ಹಳ್ಳ್ಯಾಗೆಲ್ಲ ಖಲಾಸ್ ರಿಕಾರ್ಡ್ ಇದ್ರದ ಆಗೈತಿ ರೀ ಕಬ್ಬ.
ಇತ್ರದಾಗ ಐತಲ್ಲ.
ಹಾಂ
ಆಯ್ತಲ್ಲ ರಾಜು, ನಿಮ್ಮ ಕೈಗುಣದಿಂದ ಬರ್ಲಿ ನಮ್ಮ ಹೊಲ್ದಾಗ.
ಹಾಂ, ಆಯ್ತಲ್ಲ, ಹೇಳ್ರಿ. ಏ, ಕಬ್ಬು ಬರ್ತೈತಿ, ನೀವು ಒಟ್ಟ ಕಾಳಜಿನ ಮಾಡ್ಕೊ ಹೋಗ್ಬೇಡ್ರಿ.
35 ವರ್ಷದ ಮ್ಯಾಲ ಈ ಹೊಲ್ದಾಗ ನಾವೀಗ ಕಬ್ಬ ಹಚ್ಕಿದೇವು.
ಹಾಂ, ಈಗ 35 ವರ್ಷ ಐತಿ ಬಂದು ಇದು.
35 ವರ್ಷದ ಬಂದಿತ್ತು. ನಾ ಸಣ್ಣವಿದ್ದಾಗ ಏಳನೇ ಎಂಟನೇದಾಗ ಏನ್ ಬಂದಿದ್ದಿತ್ತು ನೋಡಿ ಹೊಲ ಇದ.
ಹಾಂ ಹಾಂ,
ಅವಾಗ ಬಂದ್ಬಿಟ್ಟದು, ಈಗ ಚಾಲು ಮಾಡಿಕಿದೆವು.
ಏ, ಕಬ್ಬು ಬರ್ತೈತಿ, ಪಚ್ಚೆ ಬರ್ತೈತಿ, ಒಟ್ಟ ವಿಚಾರ ಮಾಡಬೇಡ್ರಿ.
ಹ್ಞೂ.
ಹಾಂ, ಭಾರಿ ಬರ್ತೈತಿ ಕಬ್ಬ.
ಹ್ಞೂ.
ಯಾ ನಿಮ್ಮ ಮನೇಲಿ ಇಟ್ಕೊಂಡ್ರೆ ನಾ ಸುರು ಕೊಡಿದಿರ ಹೊಲ ಮಾಡ್ಕ ಕೊಡಿರಲ್ಲ.
ಸುರುಗ್ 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 ಸುರುಗ್. ಹಾಂ.
ಆ ಬೆಳ್ಸ ತಗೋರಿ ಅವ್ನು ಕಬ್ಬ, ಒಟ್ಟ ವಿಚಾರ ಮಾಡಬೇಡ್ರಿ.
ಸುರುಗ. ಹಾಂ.
ಹಾಂ, ಕೊಡೋ ಹಂಗೆ ಬೈತ್ ನೋಡ್ರಿ, ಅದು ಕಬ್ಬು ನೋಡ್ರಿ, ಮುಂದೆ ಇದು ಕೊಡೋ ಒಂದ ನೋಡ್ರಿ ಬೆಳ್ಸಿದ ಕಬ್ಬ.
ಹಾಂ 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 ಹಾಂ.
ಹಾಂ, ಎಲ್ಲ ನಾವು ಮಾಡಿ ಕೊಡ್ತೇವ್ರಿ ದಗದ ಸುರೇಶಿಂದ.
ಆಯ್ತಲ್ಲ, ನಿಮ್ಮ ನಂಬಿಕೆ ಮೇಲೆ ಇಲ್ಲಿ ಬಂದಿದ್ದೇವೆ ನಾವು.
ಹಾಂ ಹಾಂ, ಆಯ್ತು ರೀ.
ನೀ
ನಾವು ಪದ್ಧತಿ ಬೆಳೆಸ್ತೇವೆ, ನೀವು ಒಟ್ಟ ವಿಚಾರ ಮಾಡಬೇಡ್ರಿ, ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ.
ಕಬ್ಬು ಮುಂದೆ ವರ್ಷ ಹೆಂಗೆ ನಿಂದಿರ್ತೈತಿ ನೋಡಕ್ಕಿರಿ.
ಆಯ್ತು ನಿಮ್ಮ. ಹಾಂ, ನಿಮ್ಮಂತಾರ ನಮ್ಮ ಬೆನ್ನ
ಹಾಂ, ಮತ್ತು ಹಾದಿ ಬದಿ ಕಬ್ಬು ಐತಿ, ಯಾರಿಗೆ ಬೀಜಕ್ಕೆ ಬಂದ್ರೆ ಭೀ ಬೀಜಕ್ಕೆ ಕೊಟ್ಟು ಕಡಿಕೋಬ್ಯಾಡ್ರಿ.
ಕಡಿಕ್ ಮಾಡೋಣ.
ಹಾಂ, ಆಯ್ತು ರೀ.
ಆಯ್ತು ಆಯ್ತು ರಾಜು, ಧನ್ಯವಾದಗಳು.
ಹಾಂ, ಇಟ್ಟು ಬಿಡ್ರಿ. ಹಾಂ, ಆಯ್ತು, ಧನ್ಯವಾದಗಳು.
ಏ ಮಸ್ತ.